ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಬೇಕಾದ ಮೂರು ಭಾಗಗಳು ಯಾವುವು? ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ರಹಸ್ಯವಾಗಿ ನೋಡುವ ಮೂಲಕವೂ ನೋಡಲೇಬೇಕು. ಯಾವುದೇ ಪುರುಷನು ತನ್ನ ಹೆಂಡತಿಯ ಈ ಮೂರುಗಳನ್ನು ನೋಡಿದರೆ ಆ ಪುರುಷನ ಮನೆಯಲ್ಲಿ ಬಡತನವು ಎಂದಿಗೂ ಬರುವುದಿಲ್ಲ. ಇದರಿಂದಾಗಿ ಅವನ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸದಾ ನೆಲೆಸಿರುತ್ತಾಳೆ ಮತ್ತು ತಾಯಿಯ ಕರುಣಾ ದೃಷ್ಟಿ ಅವನ ಮೇಲೆ ಸದಾ ಇರುತ್ತದೆ. ಅವನ ಮನೆ ಸದಾ ಸಂತೋಷದಿಂದ ತುಂಬಿರುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಬೇಕಾದ ಆ ಮೂರು ವಿಷಯಗಳು ಯಾವುವು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಕಥೆಯನ್ನು ಪ್ರಾರಂಭಿಸೋಣ ಬನ್ನಿ. ಒಂದು ದಿನ ಭಗವಾನ್ ಭೋಲೆನಾಥ್ ಲಂಕೆಗೆ ಹೋಗಿದ್ದಾಗ ಅವರು ಚಿನ್ನದಿಂದ ಅಲಂಕರಿಸಲ್ಪಟ್ಟ ಸಿಂಹಾಸನದ ಮೇಲೆ ಕುಳಿತಿದ್ದರು. ಆಗ ಇದ್ದಕ್ಕಿದ್ದಂತೆ ರಾವಣನ ಪತ್ನಿ ದೇವಿ ಮಂಡೋದರಿ ಅವರ ಬಳಿಗೆ ಬರುತ್ತಾರೆ. ಆಗ ಭಗವಾನ್ ಭೋಲೆನಾಥ್ ಅವರನ್ನು ನೋಡುತ್ತಾರೆ. ಆಗ ದೇವಿ ಮಂಡೋದರಿ ತನ್ನ ಮನಸ್ಸಿನಲ್ಲಿ ಏನನ್ನೋ ಯೋಚಿಸುತ್ತಿದ್ದಳು ಮತ್ತು ತುಂಬಾ ಚಿಂತಿತಳಾಗಿ ಕಾಣುತ್ತಿದ್ದಳು. ಅವಳನ್ನು ಹೀಗೆ ಚಿಂತಿತಳಾಗಿ ನೋಡಿ ಭಗವಾನ್ ಭೋಲೆನಾಥ್ ದೇವಿ ಮಂಡೋದರಿಯ, ಹೇ ದೇವಿ ಮಂಡೋದರಿ, ನೀವು ಚಿಂತಿತರಾಗಿ ಕಾಣುತ್ತಿದ್ದೀರಿ, ನೀವು ಯಾವುದರ ಬಗ್ಗೆ ಇಷ್ಟು ಚಿಂತಿತರಾಗಿದ್ದೀರಿ ಎಂದು ಕೇಳುತ್ತಾರೆ. ನೀವು ಖಚಿತವಾಗಿ ನನ್ನಲ್ಲಿ ಹೇಳಿ, ನಾವು ನಿಮಗೆ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತೇವೆ. ಭಗವಾನ್ ಭೋಲೆನಾಥನ ಮಾತನ್ನು ಕೇಳಿ ದೇವಿ ಮಂಡೋದರಿ ಅವನಿಗೆ ಹೇಳುತ್ತಾಳೆ, ಹೇ ಭೋಲೆನಾಥ, ಇಂದು ನನ್ನ ಮನಸ್ಸಿನಲ್ಲಿ ಒಂದು ವಿಚಿತ್ರ ರೀತಿಯ ಪ್ರಶ್ನೆ ಉದ್ಭವಿಸುತ್ತಿದೆ ಮತ್ತು ನನ್ನ ಆ ಪ್ರಶ್ನೆ ಎಂದರೆ, ಸ್ತ್ರೀಯ ಮೂರು ವಸ್ತುಗಳು ಯಾವುವು ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಲೇಬೇಕು ಮತ್ತು ಅದನ್ನು ನೋಡುವ ವ್ಯಕ್ತಿಯು ಎಂದಿಗೂ ಬಡವನಾಗುವುದಿಲ್ಲ. ಆಗ ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ ಹೇಳುತ್ತಾನೆ, ಹೇ ದೇವಿ ಮಂಡೋದರಿ, ನಿಮ್ಮ ಈ ಪ್ರಶ್ನೆ ನಿಜವಾಗಿಯೂ ಅತ್ಯಂತ ವಿಚಿತ್ರವಾಗಿದೆ, ಆದರೆ ಎಲ್ಲಾ ಮನುಷ್ಯರಿಗೂ ಉಪಯುಕ್ತವಾಗಿದೆ ಮತ್ತು ಇಂದು ನೀವು ನಿಮ್ಮ ಈ ಪ್ರಶ್ನೆಯನ್ನು ಕೇಳುವ ಮೂಲಕ ಇಡೀ ಮಾನವ ಕುಲವನ್ನು ಉದ್ಧರಿಸಿದ್ದೀರಿ. ಆದರೆ ನಾನು ನಿಮ್ಮ ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ನಿಮಗೆ ನಾನು ಒಂದು ಅತ್ಯಂತ ಮಹತ್ವದ ಕಥೆಯನ್ನು ಹೇಳಲು ಬಯಸುತ್ತೇನೆ. ಅದನ್ನು ನೀವು ಕೊನೆಯವರೆಗೂ ಪೂರ್ತಿಯಾಗಿ ಕೇಳಬೇಕು, ಏಕೆಂದರೆ ಅರ್ಧಂಬರ್ಧ ಜ್ಞಾನವು ಹಾನಿಕಾರಕ. ಆಗ ದೇವಿ ಮಂಡೋದರಿ ಭಗವಾನ್ ಭೋಲೆನಾಥನಿಗೆ ಹೇಳುತ್ತಾಳೆ, ಹೇ ಪ್ರಭು, ನಾನು ನಿಮಗೆ ಭರವಸೆ ನೀಡುತ್ತೇನೆ, ನಾನು ಈ ಕಥೆಯನ್ನು ಪ್ರಾರಂಭದಿಂದ ಕೊನೆಯವರೆಗೂ ಖಂಡಿತವಾಗಿಯೂ ಕೇಳುತ್ತೇನೆ ಮತ್ತು ಈ ಕಥೆಯನ್ನು ಇಡೀ ಬ್ರಹ್ಮಾಂಡದಲ್ಲಿ ಪ್ರಸಿದ್ಧಗೊಳಿಸುತ್ತೇನೆ. ಸ್ನೇಹಿತರೇ, ನೀವು ಇನ್ನೂ ಮಾಡಿಲ್ಲವೆಂದಾದರೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ನಲ್ಲಿ ಹರಹರ ಮಹಾದೇವ ಎಂದು ಬರೆಯಿರಿ. ಹೇ ಭಗವಾನ್ ಭೋಲೆನಾಥ, ಯಾವ ಭಕ್ತನು ಈ ಕಥೆಯನ್ನು ಪೂರ್ತಿಯಾಗಿ ಕೇಳುತ್ತಾನೋ ಮತ್ತು ಹರಹರ ಮಹಾದೇವ ಎಂದು ಕಾಮೆಂಟ್ ಮಾಡುತ್ತಾನೋ ಅವರ ಕುಟುಂಬಗಳ ಮೇಲೆ ಯಾವಾಗಲೂ ಕೃಪೆಯಿರಲಿ. ಸ್ನೇಹಿತರೇ, ಈಗ ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ ಹೇಳುತ್ತಾನೆ, ಹೇ ದೇವಿ ಮಂಡೋದರಿ, ಒಂದು ಕಾಲದಲ್ಲಿ ಒಂದು ನಗರದಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದನು. ಅವನು ತುಂಬಾ ಬಡವನಾಗಿದ್ದನು. ಅವನ ಮನೆಯಲ್ಲಿ ತಿನ್ನಲು ಕುಡಿಯಲು ಏನೂ ಇರಲಿಲ್ಲ. ಅವನಿಗೆ ಉಡಲು ಬಟ್ಟೆಯೂ ಇರಲಿಲ್ಲ. ಅವನು ಒಂದೇ ಬಟ್ಟೆಯನ್ನು ಉಡುತ್ತಿದ್ದನು. ಅವನ ಹೆಂಡತಿ ತುಂಬಾ ಸುಂದರವಾಗಿದ್ದಳು ಮತ್ತು ಅವನು ತನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವನ ಹೆಂಡತಿಗೆ ತನ್ನ ಸೌಂದರ್ಯದ ಬಗ್ಗೆ ತುಂಬಾ ಅಹಂಕಾರವಿತ್ತು. ತನ್ನ ಈ ಅಹಂಕಾರದಿಂದಾಗಿ ಅವಳು ಮನೆಯಲ್ಲಿ ತನ್ನ ಮನಸ್ಸಿಗೆ ಬಂದಂತೆ ಮಾಡುತ್ತಿದ್ದಳು.
ಆದ್ದರಿಂದ ಆ ರೈತ ಹೆಚ್ಚು ತೊಂದರೆ ಅನುಭವಿಸಲು ಪ್ರಾರಂಭಿಸಿದನು. ಏಕೆಂದರೆ ಈಗ ಅವನ ಹೆಂಡತಿ ಅವನೊಂದಿಗೆ ಸಣ್ಣ ವಿಷಯಕ್ಕೂ ಜಗಳವಾಡುತ್ತಿದ್ದಳು. ಈ ರೀತಿ ಪ್ರತಿದಿನ ಅವರ ಮನೆಯಲ್ಲಿ ಜಗಳವಾಗುತ್ತಿತ್ತು. ಅವನ ಹೆಂಡತಿ ಅವನಿಗೆ ಹಂಗಿಸುತ್ತಿದ್ದಳು. ಅವನ ಹೆಂಡತಿ ಅವನಿಗೆ ಹಂಗಿಸುತ್ತಾ, ನಿನ್ನ ಹತ್ತಿರ ಏನೂ ಇಲ್ಲ, ನೀನು ಬಡವ, ನಾನು ನಿನ್ನನ್ನು ಹೇಗೆ ಮದುವೆಯಾದೆನೋ ಗೊತ್ತಿಲ್ಲ. ಈ ಮನೆಯಲ್ಲಿ ಕುಡಿಯಲು ನೀರು ಇಲ್ಲ, ತಿನ್ನಲು ಆಹಾರವೂ ಇಲ್ಲ ಮತ್ತು ಉಡಲು ಬಟ್ಟೆಯೂ ಇಲ್ಲ, ನಾನೇನು ಮಾಡಲಿ ಎಂದು ಹೇಳುತ್ತಿದ್ದಳು. ನೀನು ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ತನ್ನ ಹೆಂಡತಿಯ ಇಂತಹ ಮಾತುಗಳನ್ನು ಕೇಳಿ ಆ ರೈತನಿಗೆ ತುಂಬಾ ಬೇಸರವಾಗುತ್ತಿತ್ತು. ಆದರೆ ಅವನಿಗೆ ತನಗೆ ಹೀಗೇಕೆ ಆಗುತ್ತಿದೆ ಎಂದು ಅರ್ಥವಾಗುತ್ತಿರಲಿಲ್ಲ. ಆದ್ದರಿಂದ ಆ ರೈತ ತುಂಬಾ ಚಿಂತಿತನಾಗಿದ್ದನು ಮತ್ತು ಈಗ ಅವನ ಮನಸ್ಸು ಯಾವುದೇ ಕೆಲಸದಲ್ಲೂ ಇರಲಿಲ್ಲ. ನಂತರ ನಿಧಾನವಾಗಿ ಅವನು ಇನ್ನೂ ಹೆಚ್ಚಿನ ಬಡತನವನ್ನು ಎದುರಿಸಬೇಕಾಯಿತು. ಆದ್ದರಿಂದ ಅವನು ತನ್ನ ಎಲ್ಲಾ ಜಮೀನುಗಳನ್ನು ಮಾರಾಟ ಮಾಡಬೇಕಾಯಿತು. ಆದರೆ ಇನ್ನೂ ಅವನ ಬಡತನದಲ್ಲಿ ಯಾವುದೇ ಸುಧಾರಣೆ ಕಂಡುಬರಲಿಲ್ಲ. ಇದರಿಂದ ಅವನು ತುಂಬಾ ತೊಂದರೆಗೊಳಗಾಗಿದ್ದನು. ಒಂದು ದಿನದ ಮಾತು, ಆ ರೈತ ಯಾವುದೋ ಕೆಲಸಕ್ಕಾಗಿ ಹೋಗುತ್ತಿದ್ದನು. ಆಗ ಇದ್ದಕ್ಕಿದ್ದಂತೆ ಅವನು ಒಬ್ಬ ಮಹಾತ್ಮರು ತಮ್ಮ ಕುಟೀರದ ಬಳಿ ಕುಳಿತು ಧ್ಯಾನದಲ್ಲಿ ಮಗ್ನರಾಗಿರುವುದನ್ನು ನೋಡಿದನು. ಆಗ ಆ ರೈತ ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸುತ್ತಾನೆ, ಈ ಮಹಾತ್ಮರು ನನಗೆ ಯಾರೋ ದಿವ್ಯ ಪುರುಷರಂತೆ ಕಾಣುತ್ತಿದ್ದಾರೆ. ಏಕೆ ನಾನು ಇವರ ಬಳಿಗೆ ಹೋಗಿ ನೋಡಬಾರದು? ಬಹುಶಃ ಈ ಮಹಾತ್ಮರು ನನ್ನ ಸಮಸ್ಯೆಗಳಿಂದ ನನ್ನನ್ನು ಮುಕ್ತಗೊಳಿಸಬಹುದು. ಹೀಗೆ ಯೋಚಿಸಿ ಆ ರೈತ ಆ ಮಹಾತ್ಮರ ಬಳಿಗೆ ಹೋಗುತ್ತಾನೆ ಮತ್ತು ತನ್ನೆರಡು ಕೈಗಳನ್ನು ಜೋಡಿಸಿ ಜೋರಾಗಿ ಅಳಲು ಪ್ರಾರಂಭಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಆ ಮಹಾತ್ಮರು ತಮ್ಮ ಕಣ್ಣುಗಳನ್ನು ತೆರೆಯುತ್ತಾರೆ ಮತ್ತು ತಮ್ಮ ಮುಂದೆ ಒಬ್ಬ ಯುವಕ ಕುಳಿತಿದ್ದು ಜೋರಾಗಿ ಅಳುತ್ತಿದ್ದಾನೆ ಎಂದು ನೋಡುತ್ತಾರೆ ಮತ್ತು ಅಳುತ್ತಲೇ ಇರುತ್ತಾನೆ. ಆಗ ಆ ಮಹಾತ್ಮರು ಆ ರೈತನಿಗೆ, ಹೇ ಪುತ್ರ, ನೀನು ಯಾರು ಮತ್ತು ಏಕೆ ಅಳುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಆ ಮಹಾತ್ಮರ ಮಾತನ್ನು ಕೇಳಿ ಆ ರೈತ ಅವರಿಗೆ, ಹೇ ಮುನಿವರ, ನಾನು ಈ ನಗರದ ಬಡ ರೈತ ಮತ್ತು ನಾನು ಈ ಕಾರಣದಿಂದ ಅಳುತ್ತಿದ್ದೇನೆ. ಏಕೆಂದರೆ ನನ್ನ ಹೆಂಡತಿ ನನ್ನೊಂದಿಗೆ ಜಗಳವಾಡುತ್ತಾಳೆ ಮತ್ತು ನನ್ನನ್ನು ಹಂಗಿಸುತ್ತಲೇ ಇರುತ್ತಾಳೆ. ನಿನ್ನ ಹತ್ತಿರ ಏನಿದೆ, ನೀನು ಬಡವ ಎಂದು. ಈ ಮನೆಯಲ್ಲಿ ತಿನ್ನಲು ಕುಡಿಯಲು ಉಡಲು ಏನೂ ಇಲ್ಲ. ನಾನು ಯಾರನ್ನು ಮದುವೆಯಾದೆನೋ ಗೊತ್ತಿಲ್ಲ. ಇದೇ ರೀತಿಯ ಹಂಗುಗಳನ್ನು ನನ್ನ ಹೆಂಡತಿ ಪ್ರತಿದಿನ ಹಾಕುತ್ತಾಳೆ. ಆದರೆ ನಾನು ತುಂಬಾ ಕಷ್ಟಪಡುತ್ತೇನೆ. ಆದರೂ ಸ್ವಲ್ಪ ಹಣವನ್ನು ಮಾತ್ರ ಸಂಪಾದಿಸಲು ಸಾಧ್ಯವಾಗುತ್ತದೆ. ಅದರಿಂದ ನಾನು ನನ್ನ ಕುಟುಂಬವನ್ನು ಪೋಷಿಸುತ್ತೇನೆ ಎಂದು ಹೇಳುತ್ತಾನೆ. ಹೌದು, ಆ ರೈತ ಮುಂದುವರೆದು ಹೇಳುತ್ತಾನೆ, ಹೇ ಮುನಿವರ, ನನ್ನ ಹೆಂಡತಿ ನನ್ನೊಂದಿಗೆ ಜಗಳವಾಡದಂತೆ ಮತ್ತು ನಾನು ಶೀಘ್ರದಲ್ಲೇ ಶ್ರೀಮಂತನಾಗುವಂತೆ ಮಾಡುವ ಉಪಾಯವನ್ನು ನನಗೆ ತಿಳಿಸಿ. ಆ ರೈತನ ಮಾತುಗಳನ್ನು ಕೇಳಿ ಆ ಮಹಾತ್ಮರು ಅವನಿಗೆ, ಹೇ ಪುತ್ರ, ಮೊದಲು ನೀನು ಅಳುವುದನ್ನು ನಿಲ್ಲಿಸು. ನಾನು ನಿನಗೆ ಮೂರು ವಿಷಯಗಳನ್ನು ಹೇಳಲಿದ್ದೇನೆ. ಅದನ್ನು ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಲೇಬೇಕು ಮತ್ತು ಯಾವುದೇ ಪುರುಷನು ತನ್ನ ಹೆಂಡತಿಯ ಈ ಮೂರು ವಿಷಯಗಳನ್ನು ನೋಡಿದರೆ ಆ ವ್ಯಕ್ತಿಯು ಶ್ರೀಮಂತನಾಗುವುದನ್ನು ವಿಧಾತನು ಸಹ ತಡೆಯಲು ಸಾಧ್ಯವಿಲ್ಲ. ಆ ಮಹಾತ್ಮರ ಮಾತನ್ನು ಕೇಳಿ ಆ ರೈತ ಅವರಿಗೆ, ಹೇ ಮುನಿವರ, ತಡ ಮಾಡದೆ ಆ ಮೂರು ವಿಷಯಗಳನ್ನು ಹೇಳಿ. ಅದನ್ನು ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಬೇಕು. ಆ ಮೂರು ವಿಷಯಗಳ ಬಗ್ಗೆ ತಿಳಿಯಲು ನಾನು ತುಂಬಾ ಉತ್ಸುಕನಾಗಿದ್ದೇನೆ. ಆಗ ಆ ಮಹಾತ್ಮರು ಆ ರೈತನಿಗೆ, ಹೇ ಪುತ್ರ, ಇಷ್ಟು ಉತ್ಸುಕತೆ ಸರಿಯಿಲ್ಲ. ಮನುಷ್ಯ ಯಾವಾಗಲೂ ತಾಳ್ಮೆಯಿಂದ ಇರಬೇಕು. ಹಾಗಾಗಿ ಈಗ ನಾನು ನಿನಗೆ ಆ ಮೂರು ವಿಷಯಗಳನ್ನು ಹೇಳುತ್ತೇನೆ.
ಅದನ್ನು ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ನೋಡಲೇಬೇಕು. ಆದರೆ ನಾನು ನಿನಗೆ ಆ ಮೂರು ವಿಷಯಗಳ ಬಗ್ಗೆ ಒಂದು ಅತ್ಯಂತ ಮಹತ್ವದ ಕಥೆಯ ಮೂಲಕ ಹೇಳಲಿದ್ದೇನೆ. ಆದ್ದರಿಂದ ನೀನು ನನ್ನೊಂದಿಗೆ ಒಂದು ವಾಗ್ದಾನ ಮಾಡಬೇಕು. ನಾನು ಈ ಕಥೆಯನ್ನು ಹೇಳುವವರೆಗೂ ನೀನು ಈ ಕಥೆಯನ್ನು ಕೇಳಬೇಕು. ಆ ಮಹಾತ್ಮರ ಮಾತನ್ನು ಕೇಳಿ ಆ ರೈತ ಅವರಿಗೆ, ಹೇ ಮುನಿವರ, ನಾನು ನಿಮಗೆ ಭರವಸೆ ನೀಡುತ್ತೇನೆ, ನಾನು ಈ ಕಥೆಯನ್ನು ಪ್ರಾರಂಭದಿಂದ ಕೊನೆಯವರೆಗೂ ಖಂಡಿತವಾಗಿಯೂ ಕೇಳುತ್ತೇನೆ ಎಂದು ಹೇಳುತ್ತಾನೆ. ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ, ಹೇ ದೇವಿ ಮಂಡೋದರಿ, ಆ ಮಹಾತ್ಮರು ಆ ರೈತನಿಗೆ, ಹೇ ಪುತ್ರ, ಒಂದು ನಗರದಲ್ಲಿ ಒಬ್ಬ ವ್ಯಾಪಾರಿ ವಾಸಿಸುತ್ತಿದ್ದನು. ಅವನು ಆ ನಗರದ ಅತಿ ದೊಡ್ಡ ವ್ಯಾಪಾರಿಯಾಗಿದ್ದನು. ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಅಪಾರ ಪ್ರೀತಿ ಇತ್ತು. ಅವರಿಬ್ಬರೂ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು ಮತ್ತು ಅವರ ಮನೆಯಲ್ಲಿ ಎಂದಿಗೂ ಜಗಳವಾಗುತ್ತಿರಲಿಲ್ಲ. ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಯಾವುದೇ ವಿಷಯಕ್ಕೂ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಾಗುತ್ತಿರಲಿಲ್ಲ. ಆದ್ದರಿಂದ ಅವರ ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿಯ ವಾಸವಿರುತ್ತಿತ್ತು. ಅವನ ವ್ಯಾಪಾರದಲ್ಲಿ ಅನೇಕ ಪಟ್ಟು ಯಶಸ್ಸು ಸಿಗುತ್ತಿತ್ತು. ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಎಷ್ಟೊಂದು ಪ್ರೀತಿ ಇತ್ತೆಂದರೆ ಅವರ ನೆರೆಹೊರೆಯ ಜನರು ಅವರ ಈ ಪ್ರೀತಿಯನ್ನು ನೋಡಿ ಅಸೂಯೆ ಪಡುತ್ತಿದ್ದರು. ಅದರಿಂದ ಕೆಲವು ಮಹಿಳೆಯರು ವ್ಯಾಪಾರಿಯ ಹೆಂಡತಿಯೊಂದಿಗೆ ಮಾತನಾಡುತ್ತಿರಲಿಲ್ಲ. ಅವನ ಹೆಂಡತಿ ಪ್ರತಿದಿನ ಸಂಜೆ ಸಮಯದಲ್ಲಿ ತನ್ನ ಮನೆಯಲ್ಲಿ ಒಂದು ದೀಪವನ್ನು ಖಂಡಿತ ಬೆಳಗಿಸುತ್ತಿದ್ದಳು. ಆದರೆ ಕೆಲವು ಮಹಿಳೆಯರು ಅದನ್ನು ಮಾಡದಂತೆ ತಡೆಯುತ್ತಿದ್ದರು. ಮತ್ತು ನೀನು ಪ್ರತಿದಿನ ಸಂಜೆ ಸಮಯದಲ್ಲಿ ನಿನ್ನ ಮನೆಯಲ್ಲಿ ದೀಪವನ್ನು ಏಕೆ ಬೆಳಗಿಸುತ್ತೀಯ ಎಂದು ಕೇಳುತ್ತಿದ್ದರು. ಹೀಗೆ ಮಾಡುವುದರಿಂದ ನಿನಗೆ ಏನು ಲಾಭ, ನೀನು ಹಾಗೆ ಮಾಡಬೇಡ ಎಂದು ಅವರು ಹೇಳುತ್ತಿದ್ದರು. ಆದರೆ ಅವಳು ಯಾರ ಮಾತನ್ನು ಕೇಳಿದರೂ ಕೇಳಿಸಿಕೊಳ್ಳದಂತೆ ಮಾಡುತ್ತಿದ್ದಳು ಮತ್ತು ತನ್ನ ಮನಸ್ಸಿಗೆ ಬಂದಂತೆ ಮಾಡುತ್ತಿದ್ದಳು. ಅಷ್ಟೇ ಅಲ್ಲದೆ ಅವಳು ತನ್ನ ಪತಿ ಅಂದರೆ ಆ ವ್ಯಾಪಾರಿಯ ಮಾತನ್ನು ಕೇಳುತ್ತಿರಲಿಲ್ಲ. ಅವಳು ತನ್ನ ಇಷ್ಟದಂತೆ ಮನೆಯನ್ನು ನಡೆಸುತ್ತಿದ್ದಳು ಮತ್ತು ಆ ವ್ಯಾಪಾರಿಯು ತನ್ನ ಹೆಂಡತಿಯನ್ನು ಯಾವುದೇ ಕೆಲಸ ಮಾಡದಂತೆ ತಡೆಯುತ್ತಿರಲಿಲ್ಲ. ಏಕೆಂದರೆ ಆ ವ್ಯಾಪಾರಿ ತುಂಬಾ ಬುದ್ಧಿವಂತನಾಗಿದ್ದನು. ಅವನು ಚೆನ್ನಾಗಿ ತಿಳಿದಿದ್ದನು. ಅವನು ತನ್ನ ಹೆಂಡತಿಯನ್ನು ಯಾವುದೇ ಕೆಲಸ ಮಾಡದಂತೆ ತಡೆದರೆ ಖಂಡಿತವಾಗಿಯೂ ಅವರಿಬ್ಬರ ನಡುವೆ ಜಗಳವಾಗುತ್ತದೆ ಮತ್ತು ಪ್ರತಿದಿನ ಕಲಹವಾಗುತ್ತದೆ. ಇದರಿಂದ ಅವನ ಗಮನ ವ್ಯಾಪಾರದಲ್ಲಿ ಚೆನ್ನಾಗಿ ಇರುವುದಿಲ್ಲ ಮತ್ತು ವ್ಯಾಪಾರದಲ್ಲಿ ನಷ್ಟವಾಗುತ್ತದೆ. ಅದರ ಜೊತೆಗೆ ಆ ವ್ಯಾಪಾರಿ ತನ್ನ ಹೆಂಡತಿಯನ್ನು ಬಿಡಲು ಇಷ್ಟಪಡುತ್ತಿರಲಿಲ್ಲ, ಏಕೆಂದರೆ ಅವನು ತನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವನ ಹೆಂಡತಿ ಅವನನ್ನು ಅಷ್ಟೊಂದು ಪ್ರೀತಿಸುತ್ತಿರಲಿಲ್ಲ. ಬದಲಿಗೆ ಆ ವ್ಯಾಪಾರಿಯ ಮುಂದೆ ಕೇವಲ ಪ್ರೀತಿಯನ್ನು ತೋರಿಸುತ್ತಿದ್ದಳು ಮತ್ತು ತನ್ನ ಪತಿಯ ಮೇಲೆ ಕೋಪಗೊಂಡಿದ್ದಳು. ಆದರೆ ಹೇಗಾದರೂ ಮಾಡಿ ವ್ಯಾಪಾರಿ ತನ್ನ ಹೆಂಡತಿಯನ್ನು ಸಮಾಧಾನಪಡಿಸುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತಿದ್ದವು ಮತ್ತು ಆ ವ್ಯಾಪಾರಿ ತನ್ನ ಹೆಂಡತಿಯೊಂದಿಗೆ ಸುಖವಾಗಿ ಜೀವನ ಸಾಗಿಸುತ್ತಿದ್ದನು. ನಂತರ ನಿಧಾನವಾಗಿ ಈ ವಿಷಯವು ಇಡೀ ನಗರದಲ್ಲಿ ಹರಡಿತು ಮತ್ತು ಈಗ ಆ ನಗರದ ಎಲ್ಲ ಜನರು ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯ ಈ ಪ್ರೀತಿಯ ಉದಾಹರಣೆ ನೀಡಲು ಪ್ರಾರಂಭಿಸಿದರು. ನಂತರ ಈ ವಿಷಯವು ಆ ನಗರದ ರಾಜನಿಗೆ ತಿಳಿದಾಗ, ವ್ಯಾಪಾರಿ ಮತ್ತು ಅವನ ಹೆಂಡತಿ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಾರೆ ಎಂದು ಅವನು ತನ್ನ ಸೈನಿಕರನ್ನು ಕರೆದು ಅವರಿಗೆ, ಹೋಗಿ ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯನ್ನು ದೊಡ್ಡ ಗೌರವದಿಂದ ಅರಮನೆಗೆ ಕರೆತನ್ನಿ, ನಾವು ಅವರನ್ನು ಸನ್ಮಾನಿಸಲು ಬಯಸುತ್ತೇವೆ, ಆದರೆ ನೀವು ಅವರಿಗೆ ಏನನ್ನೂ ಹೇಳಬೇಡಿ ಎಂದು ಹೇಳಿದನು.
ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ ಹೇಳುತ್ತಾನೆ, ಹೇ ದೇವಿ ಮಂಡೋದರಿ, ರಾಜನ ಆಜ್ಞೆಯನ್ನು ಪಡೆದು ಸೈನಿಕರು ಆ ವ್ಯಾಪಾರಿಯ ಮನೆಗೆ ಹೋಗುತ್ತಾರೆ ಮತ್ತು ಅವನ ಮನೆಯ ಬಾಗಿಲು ತಟ್ಟಲು ಪ್ರಾರಂಭಿಸುತ್ತಾರೆ. ನಂತರ ಸ್ವಲ್ಪ ಸಮಯ ನಂತರ ಆ ವ್ಯಾಪಾರಿ ತನ್ನ ಮನೆಯ ಬಾಗಿಲು ತೆರೆಯುತ್ತಾನೆ. ಆಗ ಅವನ ಮುಂದೆ ರಾಜನ ಸೈನಿಕರು ನಿಂತಿರುವುದನ್ನು ನೋಡುತ್ತಾನೆ. ಆಗ ಆ ವ್ಯಾಪಾರಿ ಆ ಸೈನಿಕರಿಗೆ, ನೀವು ಇಂದು ನನ್ನ ಮನೆಗೆ ಏಕೆ ಬಂದಿದ್ದೀರಿ ಎಂದು ಕೇಳುತ್ತಾನೆ. ಆಗ ಆ ಸೈನಿಕರು, ಬನ್ನಿ, ನಿಮ್ಮನ್ನು ರಾಜ ಸಾಹೇಬರು ತಮ್ಮ ಅರಮನೆಗೆ ಕರೆದಿದ್ದಾರೆ ಎಂದು ಹೇಳುತ್ತಾರೆ. ನಂತರ ರಾಜನ ಆ ಸೈನಿಕರು ಅವರಿಬ್ಬರನ್ನು ತಮ್ಮೊಂದಿಗೆ ಅರಮನೆಗೆ ಕರೆದುಕೊಂಡು ಬರುತ್ತಾರೆ. ಅರಮನೆಗೆ ತಲುಪಿದ ನಂತರ ರಾಜನು ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯನ್ನು ಚೆನ್ನಾಗಿ ಸತ್ಕರಿಸುತ್ತಾನೆ. ನಂತರ ಅವರಿಗೆ ಸ್ವಲ್ಪ ಹಣವನ್ನು ಕೊಡುತ್ತಾನೆ. ಅದನ್ನು ಪಡೆದು ಆ ವ್ಯಾಪಾರಿ ಮತ್ತು ಅವನ ಹೆಂಡತಿ ತುಂಬಾ ಸಂತೋಷಪಡುತ್ತಾರೆ ಮತ್ತು ಸಂತೋಷದಿಂದ ತಮ್ಮ ಮನೆಗೆ ಹೋಗುತ್ತಾರೆ. ನಂತರ ಆ ನಗರದ ರಾಜನು ಇಡೀ ನಗರದಲ್ಲಿ ಇದನ್ನು ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಅಪಾರ ಪ್ರೀತಿ ಇರುವುದರಿಂದ ಇಂದು ರಾತ್ರಿ ಇಡೀ ನಗರದ ಎಲ್ಲಾ ಜನರ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಬೇಕು. ಇದರಿಂದ ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವಿನ ಪ್ರೀತಿಯನ್ನು ಶ್ಲಾಘಿಸಬಹುದು ಎಂದು ರಾಜನು ಘೋಷಿಸುತ್ತಾನೆ. ರಾಜನ ಆಜ್ಞೆಯನ್ನು ಕೇಳಿ ಆ ನಗರದ ಎಲ್ಲಾ ಜನರ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಆದರೆ ಆ ನಗರದ ಎಲ್ಲಾ ಮನೆಗಳ ದೀಪಗಳು ಸ್ವಲ್ಪ ಹೊತ್ತಿನ ನಂತರ ಆರಿಹೋಗುತ್ತವೆ. ಆದರೆ ಆ ವ್ಯಾಪಾರಿಯ ಮನೆಯ ದೀಪವು ಇನ್ನೂ ಉರಿಯುತ್ತಿತ್ತು ಮತ್ತು ಅದರ ಬೆಳಕು ದೂರ ದೂರ ಹರಡುತ್ತಿತ್ತು. ನಂತರ ಆ ನಗರದ ರಾಜನು ತನ್ನ ಮನಸ್ಸಿನಲ್ಲಿ, ನಾನು ಈಗ ಹೊರಗೆ ಹೋಗಿ ಯಾರು ತಮ್ಮ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಿದ್ದಾರೆ ಮತ್ತು ಯಾರ ದೀಪವು ಇನ್ನೂ ಉರಿಯುತ್ತಿದೆ ಎಂದು ನೋಡಬಾರದು ಎಂದು ಯೋಚಿಸಿದನು. ಹೀಗೆ ತನ್ನ ಮನಸ್ಸಿನಲ್ಲಿ ಯೋಚಿಸಿ ಆ ರಾಜನು ತನ್ನ ಅರಮನೆಯಿಂದ ಆ ಕಡೆ ನೋಡಲು ಪ್ರಾರಂಭಿಸುತ್ತಾನೆ. ಆಗ ಅವನಿಗೆ ಆ ನಗರದಲ್ಲಿ ಯಾವುದೇ ಮನೆಯಲ್ಲಿಯೂ ಯಾವುದೇ ದೀಪ ಉರಿಯುತ್ತಿಲ್ಲ ಎಂದು ಕಾಣಿಸುತ್ತದೆ. ಆದರೆ ಆ ವ್ಯಾಪಾರಿಯ ಮನೆಯಲ್ಲಿ ಬೆಳಗಿದ ದೀಪವು ಇನ್ನೂ ಉರಿಯುತ್ತಿದೆ. ರಾಜನು ಇನ್ನೂ ಆ ನಗರದ ಕಡೆ ನೋಡುತ್ತಿದ್ದನು. ಅಷ್ಟರಲ್ಲಿ ಅವರ ರಾಣಿ ಅಲ್ಲಿಗೆ ಬರುತ್ತಾಳೆ. ಆಗ ರಾಜ ಸಾಹೇಬರು ರಾಣಿಗೆ, ರಾಣಿ ಜೀ, ನಗರದ ಕಡೆ ನೋಡಿ, ನಗರದ ಎಲ್ಲಾ ಮನೆಗಳಲ್ಲಿಯೂ ಈಗ ಯಾವ ದೀಪವೂ ಉರಿಯುತ್ತಿಲ್ಲ. ಆದರೆ ಇನ್ನೂ ಆ ವ್ಯಾಪಾರಿಯ ಮನೆಯಲ್ಲಿ ಬೆಳಗಿದ ದೀಪವು ಇನ್ನೂ ಉರಿಯುತ್ತಿದೆ. ಇದರಿಂದ ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಎಷ್ಟು ಹೆಚ್ಚು ಪ್ರೀತಿ ಇದೆ ಎಂದು ಸ್ಪಷ್ಟವಾಗುತ್ತದೆ. ಮತ್ತು ಅವರಿಬ್ಬರ ನಡುವೆ ಇಷ್ಟೊಂದು ಹೆಚ್ಚು ಪ್ರೀತಿ ಇರುವುದಕ್ಕೆ ಕಾರಣ ಆ ವ್ಯಾಪಾರಿ ತುಂಬಾ ಬುದ್ಧಿವಂತನಾಗಿದ್ದಾನೆ ಮತ್ತು ತನ್ನ ಜಾಣ್ಮೆಯಿಂದ ತನ್ನ ಮನೆಯನ್ನು ನಡೆಸುತ್ತಿದ್ದಾನೆ ಎಂದು ಹೇಳುತ್ತಾನೆ. ಆದರೆ ರಾಣಿ ರಾಜನ ಮಾತಿಗೆ ಒಪ್ಪುವುದಿಲ್ಲ ಮತ್ತು ರಾಜನಿಗೆ, ಹೇ ಮಹಾರಾಜ, ನಾನು ನಿಮ್ಮ ಮಾತಿಗೆ ಒಪ್ಪುವುದಿಲ್ಲ. ನನ್ನ ಪ್ರಕಾರ ಕಾರಣ. ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ ಹೇಳುತ್ತಾನೆ, ಹೇ ದೇವಿ ಮಂಡೋದರಿ, ಇದೇ ವಿಷಯಕ್ಕೆ ರಾಜ ಮತ್ತು ರಾಣಿಯ ನಡುವೆ ತುಂಬಾ ಹೊತ್ತು ವಾದ ವಿವಾದ ನಡೆಯುತ್ತದೆ ಮತ್ತು ವಿಷಯ ಜಗಳದವರೆಗೂ ಹೋಗುತ್ತದೆ. ನಂತರ ರಾಜ ಮತ್ತು ರಾಣಿಯ ನಡುವೆ ಕತ್ತಿವರೆಗೂ ಹೋಗುತ್ತದೆ. ಇದರಿಂದ ರಾಜ ಮತ್ತು ರಾಣಿಗೆ ಕೆಲವು ಸಣ್ಣಪುಟ್ಟ ಗಾಯಗಳು ಆಗುತ್ತವೆ. ಆಗ ಇದ್ದಕ್ಕಿದ್ದಂತೆ ರಾಜನು ರಾಣಿಗೆ, ನಾವಿಬ್ಬರೂ ಯಾಕೆ ಹೀಗೆ ಜಗಳವಾಡುತ್ತಿದ್ದೇವೆ? ನಾವು ಆ ವ್ಯಾಪಾರಿ ಮತ್ತು ಅವನ ಹೆಂಡತಿಯ ಪರೀಕ್ಷೆ ತೆಗೆದುಕೊಳ್ಳಬಾರದು. ಇದರಿಂದ ಅವರಿಬ್ಬರಲ್ಲಿ ಇಷ್ಟೊಂದು ಹೆಚ್ಚು ಪ್ರೀತಿಯಿರಲು ಕಾರಣ ಯಾರು ಎಂದು ಸಂಪೂರ್ಣವಾಗಿ ಸ್ಪಷ್ಟವಾಗುತ್ತದೆ ಎಂದು ಹೇಳುತ್ತಾನೆ. ರಾಜನ ಮಾತನ್ನು ರಾಣಿಯು ಒಪ್ಪಿಕೊಳ್ಳುತ್ತಾಳೆ ಮತ್ತು ಸರಿ, ನಾನು ಮೊದಲು ಆ ವ್ಯಾಪಾರಿಯ ಹೆಂಡತಿಯ ಪರೀಕ್ಷೆ ತೆಗೆದುಕೊಳ್ಳಲು ಬಯಸುತ್ತೇನೆ ಎಂದು ಹೇಳುತ್ತಾಳೆ.
ಆಗ ರಾಜ ಸಾಹೇಬರು, ಸರಿ ರಾಣಿ ಜೀ, ನೀವು ಹೇಗೆ ಬೇಕೋ ಹಾಗೆ ವ್ಯಾಪಾರಿಯ ಪರೀಕ್ಷೆ ತೆಗೆದುಕೊಳ್ಳಬಹುದು ಎಂದು ಹೇಳುತ್ತಾರೆ. ನಂತರ ರಾಣಿ ಕೆಲವು ಸೈನಿಕರನ್ನು ಕರೆದು ಅವರಿಗೆ, ಹೋಗಿ ಆ ವ್ಯಾಪಾರಿಗೆ ಅವನು ತನ್ನ ಹೆಂಡತಿಯನ್ನು ಕೊಂದರೆ ನಾನು ಅವನನ್ನು ಮದುವೆಯಾಗುತ್ತೇನೆ ಮತ್ತು ರಾಜ ಸಾಹೇಬರನ್ನು ಮೂರ್ಖನನ್ನಾಗಿ ಮಾಡಿ ಸೆರೆಮನೆಯಲ್ಲಿ ಬಂಧಿಸುತ್ತೇನೆ ಎಂದು ಹೇಳಿಬಿಡಿ ಎಂದು ಹೇಳುತ್ತಾಳೆ. ರಾಜನ ಸ್ಥಾನದಲ್ಲಿ ಅವನನ್ನು ಸಿಂಹಾಸನದ ಮೇಲೆ ಕೂರಿಸುತ್ತೇನೆ ಎಂದು ಹೇಳುತ್ತಾಳೆ. ರಾಣಿಯ ಆದೇಶವನ್ನು ಪಡೆದು ಆ ಸೈನಿಕರು ಆ ವ್ಯಾಪಾರಿಯ ಮನೆಗೆ ತಲುಪುತ್ತಾರೆ. ಸಂಜೆಯಾಗುತ್ತಿತ್ತು ಮತ್ತು ವ್ಯಾಪಾರಿಯ ಹೆಂಡತಿ ಎಲ್ಲಿಗೋ ಹೋಗಿದ್ದಳು. ಆದರೆ ಆ ವ್ಯಾಪಾರಿ ಮನೆಯಲ್ಲಿಯೇ ಇದ್ದನು, ಏಕೆಂದರೆ ಅವನು ಸ್ವಲ್ಪ ಅನಾರೋಗ್ಯಕ್ಕೆ ಒಳಗಾಗಿದ್ದನು. ನಂತರ ಆ ಸೈನಿಕರು ಆ ವ್ಯಾಪಾರಿಯ ಮನೆಯ ಬಳಿ ತಲುಪಿ ಅವನ ಮನೆಯ ಬಾಗಿಲನ್ನು ತಟ್ಟಲು ಪ್ರಾರಂಭಿಸುತ್ತಾರೆ. ಆಗ ಬಾಗಿಲು ತಟ್ಟುವ ಶಬ್ದವನ್ನು ಕೇಳಿ ಆ ವ್ಯಾಪಾರಿ ಹೇಗಾದರೂ ಮಾಡಿ ಬಾಗಿಲು ತೆರೆಯುತ್ತಾನೆ. ಆಗ ಆ ಸೈನಿಕರು ಆ ವ್ಯಾಪಾರಿಗೆ, ಕೇಳಿ, ರಾಣಿ ಸಾಹಿಬರ ಆದೇಶವೇನೆಂದರೆ ನೀವು ನಿಮ್ಮ ಹೆಂಡತಿಯನ್ನು ಕೊಂದರೆ ರಾಣಿ ಸಾಹಿಬರು ನಿಮ್ಮನ್ನು ಮದುವೆಯಾಗುತ್ತಾರೆ ಮತ್ತು ರಾಜ ಸಾಹೇಬರನ್ನು ಬಂಧಿಸಿ ಸೆರೆಮನೆಯಲ್ಲಿ ಹಾಕುತ್ತಾರೆ. ನಂತರ ನಿಮ್ಮನ್ನು ಅವರ ಸ್ಥಾನದಲ್ಲಿ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ಈ ನಗರದ ಮೇಲೆ ನಿಮ್ಮ ರಾಜ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಆ ಸೈನಿಕರ ಮಾತನ್ನು ಕೇಳಿ ಆ ವ್ಯಾಪಾರಿ ಆ ಸೈನಿಕರಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ, ಹೋಗಿ ರಾಣಿ ಸಾಹಿಬರಿಗೆ ನಾನು ನನ್ನ ಹೆಂಡತಿಯನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಲು ಬಯಸುವುದಿಲ್ಲ, ಏಕೆಂದರೆ ನಾನು ನನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ಯಾರಾದರೂ ನನ್ನ ಹೆಂಡತಿಗೆ ಹಾನಿ ಮಾಡುವ ಬಗ್ಗೆ ಯೋಚಿಸಿದರೂ ನನ್ನಿಗಿಂತ ಕೆಟ್ಟವರು ಯಾರೂ ಇರುವುದಿಲ್ಲ ಎಂದು ಹೇಳಿಬಿಡಿ. ಮತ್ತು ರಾಣಿ ಸಾಹಿಬರನ್ನು ಮದುವೆಯಾಗುವ ವಿಷಯಕ್ಕೆ ಬಂದರೆ ಅವರು ನನಗೆ ತಮ್ಮ ಸಿಂಹಾಸನವನ್ನೇ ಕೊಟ್ಟರೂ ನಾನು ಅವರನ್ನು ಯಾವುದೇ ಕಾರಣಕ್ಕೂ ಮದುವೆಯಾಗಲು ಸಿದ್ಧನಿಲ್ಲ ಎಂದು ರಾಣಿ ಸಾಹಿಬರಿಗೆ ಹೇಳಿಬಿಡಿ. ನಾನು ನನ್ನ ಹೆಂಡತಿಯ ಸ್ಥಾನವನ್ನು ಯಾರಿಗೂ ಕೊಡಲು ಸಾಧ್ಯವಿಲ್ಲ. ನಂತರ ಆ ವ್ಯಾಪಾರಿಯ ಮಾತುಗಳನ್ನು ಕೇಳಿ ಆ ಸೈನಿಕರು ಅರಮನೆಗೆ ತಲುಪುತ್ತಾರೆ ಮತ್ತು ವ್ಯಾಪಾರಿಯು ಹೇಳಿದ ಮಾತುಗಳನ್ನು ರಾಣಿಗೆ ಹೇಳುತ್ತಾರೆ. ನಂತರ ರಾಜನು ರಾಣಿಗೆ, ನೋಡಿದೆ ಅಲ್ಲವೇ, ಆ ವ್ಯಾಪಾರಿ ಎಷ್ಟು ಬುದ್ಧಿವಂತನಾಗಿದ್ದಾನೆ ಮತ್ತು ಇದರಿಂದ ವ್ಯಾಪಾರಿ ಮತ್ತು ಅವನ ಹೆಂಡತಿಯ ನಡುವೆ ಇಷ್ಟೊಂದು ಹೆಚ್ಚು ಪ್ರೀತಿಯಿರಲು ಕಾರಣ ಆ ವ್ಯಾಪಾರಿಯೇ ಎಂದು ಸ್ಪಷ್ಟವಾಗುತ್ತದೆ, ಏಕೆಂದರೆ ಅವನು ತನ್ನ ಹೆಂಡತಿಯನ್ನು ತುಂಬಾ ಪ್ರೀತಿಸುತ್ತಾನೆ. ರಾಜನ ಮಾತನ್ನು ಕೇಳಿ ರಾಣಿ ರಾಜನಿಗೆ, ನೀವು ಇದನ್ನು ಹೇಗೆ ಹೇಳಬಹುದು, ನೀವು ಇನ್ನೂ ಆ ವ್ಯಾಪಾರಿಯ ಹೆಂಡತಿಯ ಪರೀಕ್ಷೆಯನ್ನು ತೆಗೆದುಕೊಂಡಿಲ್ಲ ಎಂದು ಹೇಳುತ್ತಾಳೆ. ಆಗ ರಾಜನು, ಸರಿ, ನಿಮ್ಮ ಮನಸ್ಸನ್ನು ತೃಪ್ತಿಪಡಿಸಲು ನಾನು ಅವಳ ಪರೀಕ್ಷೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಜನು ಕೆಲವು ಸೈನಿಕರನ್ನು ಕರೆದು ಅವರಿಗೆ, ಹೋಗಿ ಈ ನಗರದಲ್ಲಿ ವಾಸಿಸುವ ಆ ಶ್ರೀಮಂತ ವ್ಯಾಪಾರಿಯ ಹೆಂಡತಿಗೆ ಅವಳು ತನ್ನ ಗಂಡನನ್ನು ಕೊಂದು ಹಾಕಿದರೆ ನಾನು ಅವಳನ್ನು ನನ್ನ ರಾಣಿಯ ರೂಪದಲ್ಲಿ ಸ್ವೀಕರಿಸುತ್ತೇನೆ ಮತ್ತು ಅವಳನ್ನು ಯಾವಾಗಲೂ ನನ್ನ ಪಟ್ಟದ ರಾಣಿಯಾಗಿ ಇಟ್ಟುಕೊಳ್ಳುತ್ತೇನೆ ಎಂದು ಹೇಳಿ ಎಂದು ಹೇಳುತ್ತಾನೆ. ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂಡೋದರಿಗೆ, ಹೇ ದೇವಿ ಮಂಡೋದರಿ ಎಂದು ಹೇಳುತ್ತಾನೆ. ಈಗ ಆ ಮಹಾತ್ಮನು ಆ ರೈತನಿಗೆ ಹೇ ಪುತ್ರ ಎಂದು ಹೇಳುತ್ತಾನೆ. ಆಜ್ಞೆಯನ್ನು ಪಡೆದು ಆ ಸೈನಿಕರು ಆ ವ್ಯಾಪಾರಿಯ ಮನೆಯ ಕಡೆಗೆ ಹೊರಡುತ್ತಾರೆ ಮತ್ತು ಅವನ ಮನೆಗೆ ತಲುಪಿ ಆ ಸೈನಿಕರು ಆ ವ್ಯಾಪಾರಿಯ ಮನೆಗೆ ಹೋಗುತ್ತಿದ್ದಾಗ ಅವರು ಆ ವ್ಯಾಪಾರಿಯ ಹೆಂಡತಿ ನೀರು ತೆಗೆದುಕೊಂಡು ಬರುತ್ತಿರುವುದನ್ನು ನೋಡುತ್ತಾರೆ ಮತ್ತು ಅವಳ ಹೆಂಡತಿ ಆ ಸೈನಿಕರ ಬಳಿ ತಲುಪಿದಾಗ ಆ ಸೈನಿಕರು ಆ ವ್ಯಾಪಾರಿಯ ಹೆಂಡತಿಗೆ, ರಾಜ ಸಾಹೇಬರು ಆದೇಶಿಸಿದ್ದಾರೆ, ನೀವು ನಿಮ್ಮ ಗಂಡನನ್ನು ಕೊಂದರೆ ರಾಜ ಸಾಹೇಬರು ನಿಮ್ಮನ್ನು ಮದುವೆಯಾಗುತ್ತಾರೆ ಮತ್ತು ನಿಮ್ಮನ್ನು ರಾಣಿಯಾಗಿ ಇಟ್ಟುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ.
ರಾಜನ ಆ ಸೈನಿಕರ ಮಾತನ್ನು ಕೇಳಿ ವ್ಯಾಪಾರಿಯ ಹೆಂಡತಿ ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸುತ್ತಾಳೆ, ರಾಜ ಸಾಹೇಬರು ನನ್ನನ್ನು ಮದುವೆಯಾಗಲು ಸಿದ್ಧರಿದ್ದಾರೆ. ಹಾಗಾದರೆ ತುಂಬಾ ಒಳ್ಳೆಯದು, ನಾನು ನನ್ನ ಗಂಡನನ್ನು ಕೊಲ್ಲುತ್ತೇನೆ. ತನ್ನ ಮನಸ್ಸಿನಲ್ಲಿ ಹೀಗೆ ಯೋಚಿಸಿ ಅವಳು ಆ ಸೈನಿಕರಿಗೆ, ಸರಿ, ನಾನು ನನ್ನ ಗಂಡನನ್ನು ಕೊಲ್ಲಲು ಸಂಪೂರ್ಣವಾಗಿ ಸಿದ್ಧಳಿದ್ದೇನೆ ಎಂದು ಹೇಳುತ್ತಾಳೆ. ಆಗ ಸೈನಿಕರು ಅವಳಿಗೆ, ಆದರೆ ನೀವು ನಿಮ್ಮ ಗಂಡನನ್ನು ಕೊಂದಿದ್ದೀರಿ ಎಂದು ರಾಜ ಸಾಹೇಬರಿಗೆ ಹೇಗೆ ತಿಳಿಯುತ್ತದೆ ಎಂದು ಕೇಳುತ್ತಾರೆ. ಆಗ ವ್ಯಾಪಾರಿಯ ಹೆಂಡತಿ ಆ ಸೈನಿಕರಿಗೆ, ಸಂಜೆಯ ಸಮಯದಲ್ಲಿ ನಾನು ಪ್ರತಿದಿನ ಹಚ್ಚುವ ದೀಪದ ನಂತರ ಸ್ವಲ್ಪ ಹೊತ್ತಿನಲ್ಲೇ ನನ್ನ ಗಂಡನನ್ನು ಕೊಲ್ಲುತ್ತೇನೆ ಮತ್ತು ಸಂಜೆಯ ಆ ದೀಪವನ್ನು ಆರಿಸಿ ರಾಜ ಸಾಹೇಬರಿಗೆ ಸೂಚನೆ ನೀಡುತ್ತೇನೆ ಎಂದು ಹೇಳುತ್ತಾಳೆ. ಆ ವ್ಯಾಪಾರಿಯ ಹೆಂಡತಿಯ ಮಾತನ್ನು ಕೇಳಿ ರಾಜನ ಆ ಸೈನಿಕರು ಅರಮನೆಗೆ ತಲುಪುತ್ತಾರೆ ಮತ್ತು ಅರಮನೆಗೆ ತಲುಪಿ ರಾಜನಿಗೆ ವ್ಯಾಪಾರಿಯ ಹೆಂಡತಿ ತನ್ನ ಗಂಡನನ್ನು ಕೊಲ್ಲಲು ಸಿದ್ಧಳಾಗಿದ್ದಾಳೆ ಎಂದು ಹೇಳುತ್ತಾರೆ. ರಾಣಿ ಈ ವಿಷಯವನ್ನು ಕೇಳಿದಾಗ ರಾಣಿಗೆ ಸ್ತ್ರೀ ಜಾತಿಯ ಮೇಲೆ ತಿರಸ್ಕಾರ ಉಂಟಾಗುತ್ತದೆ. ಆಗ ರಾಜನು ರಾಣಿಗೆ, ಇದು ಹೆಚ್ಚು ಯೋಚಿಸುವ ಸಮಯವಲ್ಲ, ನಾವು ಆ ವ್ಯಾಪಾರಿಯ ಪ್ರಾಣ ಉಳಿಸುವ ಬಗ್ಗೆ ಯೋಚಿಸಬೇಕು, ಏಕೆಂದರೆ ಅವನ ಹೆಂಡತಿ ತುಂಬಾ ನಿರ್ದಯಿಯಾಗಿದ್ದಾಳೆ, ಅವಳು ಖಂಡಿತವಾಗಿಯೂ ತನ್ನ ಗಂಡನನ್ನು ಕೊಲ್ಲುತ್ತಾಳೆ, ಇಂದು ನಮ್ಮಿಂದಾಗಿ ಆ ವ್ಯಾಪಾರಿಯ ಪ್ರಾಣಕ್ಕೆ ಸಂಕಟ ಬಂದಿದೆ. ಆಗ ರಾಜನು ತಕ್ಷಣ ಆ ಸೈನಿಕರಿಗೆ, ಬೇಗ ಹೋಗಿ ಆ ವ್ಯಾಪಾರಿಯ ಹೆಂಡತಿಗೆ ವ್ಯಾಪಾರಿಯನ್ನು ಕೊಲ್ಲಬೇಡ ಎಂದು ಹೇಳಿ ಎಂದು ಹೇಳುತ್ತಾನೆ. ರಾಜನ ಆದೇಶವನ್ನು ಪಡೆದು ಆ ಸೈನಿಕರು ಓಡುತ್ತಾ ವ್ಯಾಪಾರಿಯ ಮನೆಗೆ ತಲುಪುತ್ತಾರೆ. ಆಗ ಅವರು ನೋಡುತ್ತಾರೆ, ಆ ವ್ಯಾಪಾರಿಯ ಹೆಂಡತಿ ತನ್ನ ಗಂಡನನ್ನು ಹಗಲಲ್ಲೇ ಕೊಂದಿದ್ದಾಳೆ. ಆಗ ಆ ಸೈನಿಕರು ವ್ಯಾಪಾರಿಯ ಹೆಂಡತಿಯನ್ನು ಗದರಿಸುತ್ತಾ, ನೀನು ವ್ಯಾಪಾರಿಯನ್ನು ಸಂಜೆ ಕೊಲ್ಲುವುದಾಗಿ ನಮ್ಮೊಂದಿಗೆ ಹೇಳಿದ್ದೆ, ಆದರೆ ನೀನು ವ್ಯಾಪಾರಿಯನ್ನು ಹಗಲಲ್ಲೇ ಏಕೆ ಕೊಂದೆ ಎಂದು ಕೇಳುತ್ತಾರೆ. ರಾಜನ ಆ ಸೈನಿಕರ ಮಾತನ್ನು ಕೇಳಿ ಆಗ ವ್ಯಾಪಾರಿಯ ಹೆಂಡತಿ ಅವರಿಗೆ, ನಾನು ನನ್ನ ಗಂಡನನ್ನು ಕೊಲ್ಲಲೇಬೇಕಿತ್ತು ಮತ್ತು ನಾನು ಇದನ್ನು ಬಹಳ ಹಿಂದೆಯೇ ಕೊಲ್ಲಲು ಬಯಸಿದ್ದೆ, ಆದರೆ ಸರಿಯಾದ ಅವಕಾಶ ಸಿಗಲಿಲ್ಲ. ಅದಕ್ಕಾಗಿಯೇ ನಾನು ನನ್ನ ಗಂಡನನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ನಾನು ಹಗಲಲ್ಲೇ ಕೊಂದು ಸಂಜೆಯಾಗುತ್ತಿದ್ದಂತೆ ದೀಪವನ್ನು ಆರಿಸಿಬಿಡುತ್ತೇನೆ ಎಂದು ಯೋಚಿಸಿದೆ. ಆದ್ದರಿಂದ ಸೈನಿಕರೇ, ನಾನು ನನ್ನ ಗಂಡನನ್ನು ಕೊಂದಿದ್ದೇನೆ, ಈಗ ರಾಜ ಸಾಹೇಬರು ನನ್ನನ್ನು ತಮ್ಮ ರಾಣಿಯನ್ನಾಗಿ ಮಾಡುತ್ತಾರೆ ಎಂದು ಹೇಳುತ್ತಾಳೆ. ಆಗ ಆ ಸೈನಿಕರು ಇದನ್ನು ನೀವು ರಾಜ ಸಾಹೇಬರನ್ನೇ ಕೇಳಿ ಎಂದು ಹೇಳಿದರು. ನಂತರ ವ್ಯಾಪಾರಿಯ ಹೆಂಡತಿ ಮತ್ತು ಆ ಸೈನಿಕರು ಅರಮನೆಗೆ ತಲುಪುತ್ತಾರೆ ಮತ್ತು ಆ ಸೈನಿಕರು ರಾಜ ಸಾಹೇಬರಿಗೆ ಎಲ್ಲ ವಿಷಯವನ್ನು ಹೇಳುತ್ತಾರೆ. ಅದನ್ನು ಕೇಳಿದ ನಂತರ ರಾಜ ಸಾಹೇಬರು ತುಂಬಾ ಕೋಪಗೊಳ್ಳುತ್ತಾರೆ ಮತ್ತು ವ್ಯಾಪಾರಿಯ ಹೆಂಡತಿಯನ್ನು ಬಂಧಿಸಿ ಸೆರೆಮನೆಯಲ್ಲಿ ಹಾಕುತ್ತಾರೆ. ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂದೋದರಿಗೆ ಹೇ ದೇವಿ ಮಂದೋದರಿ ಎಂದು ಹೇಳುತ್ತಾನೆ. ಆ ಮಹಾತ್ಮನು ಆ ರೈತನಿಗೆ, ಹೇ ಪುತ್ರ ಬಾ, ಈಗ ನಾನು ನಿನಗೆ ಆ ಮೂರು ವಿಷಯಗಳನ್ನು ಹೇಳುತ್ತೇನೆ. ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯನ್ನು ಗಮನಿಸಬೇಕು ಮತ್ತು ಅದನ್ನು ಗಮನಿಸಿದ ನಂತರ ಅವನ ಮನೆಯಲ್ಲಿ ಎಂದಿಗೂ ಜಗಳವಾಗುವುದಿಲ್ಲ. ಮೊದಲನೆಯದಾಗಿ, ತನ್ನ ಹೆಂಡತಿ ಎಲ್ಲಿಗೆ ಹೋಗುತ್ತಿದ್ದಾಳೆ, ಎಲ್ಲಿದ್ದಾಳೆ, ಯಾರನ್ನು ಭೇಟಿಯಾಗುತ್ತಿದ್ದಾಳೆ ಮತ್ತು ಯಾರೊಂದಿಗೆ ಮಾತನಾಡುತ್ತಿದ್ದಾಳೆ ಎಂಬುದನ್ನು ನೋಡಬೇಕು.
ಯಾವ ಪುರುಷನು ತನ್ನ ಹೆಂಡತಿಯ ಈ ಮೂರು ವಿಷಯಗಳನ್ನು ಗಮನಿಸುತ್ತಾನೋ ಅವನ ಮನೆಯಲ್ಲಿ ಎಂದಿಗೂ ಕಲಹ ಉಂಟಾಗುವುದಿಲ್ಲ ಮತ್ತು ಅವನಿಗೆ ತನ್ನ ಹೆಂಡತಿಯ ಮೇಲೆ ನಿಯಂತ್ರಣವೂ ಇರುತ್ತದೆ. ಎರಡನೆಯದಾಗಿ, ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯ ಮಾತುಕತೆಯನ್ನು ಗಮನಿಸಬೇಕು. ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯ ಮಾತನಾಡುವ ಭಾಷೆ ಹೇಗಿದೆ ಮತ್ತು ತನ್ನ ಗಂಡನ ಮಾತನ್ನು ಕೇಳುತ್ತಾಳೋ ಇಲ್ಲವೋ, ಅವನಿಗೆ ಗೌರವ ಕೊಡುತ್ತಾಳೋ ಇಲ್ಲವೋ ಎಂಬುದನ್ನು ನೋಡಬೇಕು. ಈ ವಿಷಯವನ್ನು ಕೂಡ ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯಲ್ಲಿ ಗಮನಿಸಬೇಕು. ಮೂರನೆಯದಾಗಿ, ಪ್ರತಿಯೊಬ್ಬ ಪುರುಷನು ತನ್ನ ಹೆಂಡತಿಯ ನಡವಳಿಕೆಯನ್ನು ಗಮನಿಸಬೇಕು. ಯಾವ ಪುರುಷನು ತನ್ನ ಹೆಂಡತಿಯ ನಡವಳಿಕೆಯನ್ನು ಗಮನಿಸುತ್ತಾನೆ ಮತ್ತು ತನ್ನ ಹೆಂಡತಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತಾನೋ ಆ ಮನೆಯಲ್ಲಿ ಎಂದಿಗೂ ಜಗಳವಾಗುವುದಿಲ್ಲ. ಆದರೆ ಯಾವ ಸ್ತ್ರೀಯರು ಮನೆಯನ್ನು ತಮ್ಮ ಮನಸ್ಸಿಗೆ ಬಂದಂತೆ ನಡೆಸುತ್ತಾರೋ ಮತ್ತು ಗಂಡನ ಮಾತುಗಳನ್ನು ಕೇಳುವುದಿಲ್ಲವೋ ಅವರ ಗತಿಯೂ ಆ ವ್ಯಾಪಾರಿಯಂತೆಯೇ ಆಗುತ್ತದೆ. ಸ್ನೇಹಿತರೇ, ಭಗವಾನ್ ಭೋಲೆನಾಥನು ದೇವಿ ಮಂದೋದರಿಗೆ, ಹೇ ದೇವಿ ಮಂದೋದರಿ, ಈಗ ನಿಮಗೆ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿರಬಹುದು ಎಂದು ಹೇಳುತ್ತಾನೆ. ಆಗ ದೇವಿ ಮಂದೋದರಿ ಭಗವಾನ್ ಭೋಲೆನಾಥನಿಗೆ, ಹೇ ಪ್ರಭು, ಇಂದು ನೀವು ನನಗೆ ಬಹಳ ಮಹತ್ವದ ಜ್ಞಾನವನ್ನು ನೀಡಿದ್ದೀರಿ. ನಾನು ಈ ಜ್ಞಾನವನ್ನು ಇಡೀ ಬ್ರಹ್ಮಾಂಡದಲ್ಲಿ ಪ್ರಸಿದ್ಧಗೊಳಿಸುತ್ತೇನೆ ಎಂದು ನಿಮಗೆ ಭರವಸೆ ನೀಡುತ್ತೇನೆ ಎಂದು ಹೇಳುತ್ತಾಳೆ. ಸ್ನೇಹಿತರೆ, ಈ ಕಥೆ ನಿಮಗೆ ಹೇಗೆ ಅನಿಸಿತು ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಬರೆಯಿರಿ ಮತ್ತು ನಮ್ಮ Katha Sala ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.